ಜೀವನದಲ್ಲಿ ಯಶಸ್ವಿ ವ್ಯಕ್ತಿಯಾಗುವ ಬದಲು ಮೌಲ್ಯಯುತವಾದ ವ್ಯಕ್ತಿಯಾಗೋದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂಡೋರ್ ಪ್ಲ್ಯಾಂಟ್ನ ಫಿಫ್ಟೀನ್ ಡೇಸ್ ಒಳಗಡೆ ಇಟ್ಟರೆ ಫಿಫ್ಟೀನ್ ಡೇಸ್ ಹೊರಗಡೆ ಇಡಬೇಕು. ನಾನು ಈ ಅರೆಕಾ ಪಾಮ್ನ ಹೊರಗಡೆ ಇಡೋದನ್ನು ಮರ್ತು ಬಿಟ್ಟಿದ್ದೀನಿ. ನೋಡಿ, ಗಿಡ ಎಲ್ಲ ಒಂಥರ ಹೆಂಗಾಗಿದೆ, ಎಲೆ ಎಲ್ಲ ಒಣಗೋಗ್ಬಿಟ್ಟಿದೆ. ನನಗೆ ತುಂಬಾ ಬೇಜಾರಾಯಿತು. ನನಗೆ ಇಂಡೋರ್ ಪ್ಲ್ಯಾಂಟ್ನ ಬೆಳೆಸೋದು ಅಂದರೆ ತುಂಬ ಖುಷಿ. ಅದರಲ್ಲೂ ಈ ಥರ ಗಿಡ ಏನಾದರೂ ಆಗಿಬಿಟ್ರೆ ತುಂಬಾ ಬೇಜಾರಾಗುತ್ತೆ. ಮನುಷ್ಯರಿಗಿನ್ನ ಹೆಚ್ಚಾಗಿ ನಾನು ಇಂಡೋರ್ ಪ್ಲ್ಯಾಂಟ್ನ ಇಷ್ಟಪಡ್ತೀನಿ. ನನ್ನ ಏನೇ ಕಷ್ಟ ಸುಖ ನೋವುಗಳಿಗೆ ಅದು ಸ್ಪಂದಿಸುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನನಗೆ ಪ್ಲ್ಯಾಂಟಿಂಗ್ ಮಾಡೋದು ತುಂಬಾ ಇಷ್ಟ. ಫ್ರೀ ಆದಾಗ ಒಣಗಿರೋ ಎಲೆನೆಲ್ಲ ಕಟ್ ಮಾಡಿಬಿಟ್ಟು ಗಿಡನ ಬಾಲ್ಕನಿನಲ್ಲಿ ಇಡ್ತೀನಿ. ಕೆಲವು ವರ್ಷಗಳಿಂದ ನಾನು ಕೆಲವೊಂದೊಂದು ರೂಢಿಗಳನ್ನ ಮಾಡ್ಕೊಂಬಂದಿದ್ದೀನಿ. ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಎರಡು ರೂಢಿ ಏನು ಅಂದರೆ, ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ನಾನು ಎಲ್ಲ ಇಂಡೋರ್ ಪ್ಲ್ಯಾಂಟ್ಸ್ನ ನೋಡ್ಕೊಂಬರ್ತೀನಿ. ಈ ರೀತಿ ಮಾಡಿದಾಗ ನನ್ನ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ. ಇಡೀ ದಿನ ನಾನು ಮೆಂಟಲಿ ತುಂಬ ಆ್ಯಕ್ಟಿವ್ ಇದ್ದೀನಿ ಅಂತ ಅನಿಸುತ್ತೆ. ಎರಡನೇದು ಡಿಟಾಕ್ಸ್ ಡ್ರಿಂಕ್. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಡಿಟಾಕ್ಸ್ ಡ್ರಿಂಕ್ ಕುಡಿಯೋದನ್ನು ಕೂಡ ರೂಢಿ ಮಾಡ್ಕೊಂಡಿದ್ದೀನಿ. ಎರಡು ಮಕ್ಕಳು, ಮನೆ, ಯೂಟ್ಯೂಬ್, ಟ್ಯೂಷನ್ ಇದೆಲ್ಲದನ್ನು ನಿಭಾಯಿಸಬೇಕು ಅಂತಂದರೆ ಮೊದಲು ನಾನು ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಆಗಬೇಕು. ಬನ್ನಿ, ಇವತ್ತಿನ ಡಿಟಾಕ್ಸ್ ಡ್ರಿಂಕು ಬಾಳೆ ದಿಂಡಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಬಾಳೆ ದಿಂಡಿನ ಜ್ಯೂಸ್ ಮಾಡೋದಕ್ಕೆ
ಬಾಳೆ ದಿಂಡನ್ನು ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಉಪ್ಪು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಒಂದು ಚಿಟಿಕೆ ಉಪ್ಪು, ಕಾಲಿಂಚು ಶುಂಠಿ, ಒಂದು ಟೇಬಲ್ ಸ್ಪೂನ್ ನಿಂಬೆ ರಸ. ಮೊದಲು ಒಂದು ಮಿಕ್ಸಿ ಜಾರಿಗೆ ನಾವು ತೊಗೊಂಡಿರೋಂಥ ಬಾಳೆ ದಿಂಡನ್ನು ಸೇರಿಸ್ಕೊಳ್ಳೋಣ. ನಾನು ಉಪ್ಪಿನ ನೀರಿಂದ ತೆಗ್ದಿದ್ದೀನಿ ಬಾಳೆ ದಿಂಡನ್ನು. ಇದಕ್ಕೇನೆ ಕಾಲಿಂಚು ಶುಂಠಿನ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ರುಬ್ಕೊಂಬರೋಣ ಬನ್ನಿ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೂರ್ತಿ ಫಿಲ್ಟರ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ನಾವು ತಗೊಂಡಿರೋ ಅಂಥ ನಿಂಬೆ ರಸ, ಒಂದು ಚಿಟಿಕೆ ಉಪ್ಪು ಎಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಬಾಳೆ ದಿಂಡಿನ ಜ್ಯೂಸ್ ರೆಡಿ ಆಯಿತು. ಇದರ ಹೆಲ್ತ್ ಬೆನಿಫಿಟ್ಸ್ ಏನು ಅಂತ ಒಂದ್ಸರಿ ನೋಡೋಣ.
ಬಾಳೆ ದಿಂಡಿನ ಜ್ಯೂಸಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಬಾಳೆ ದಿಂಡಿನ ಜ್ಯೂಸ್ನ ಕಿಡ್ನಿ ಸ್ಟೋನ್ ಮತ್ತು ಗಾಲ್ ಬ್ಲ್ಯಾಡರ್ ಸ್ಟೋನ್ ಇರೋರು ಡೈಲಿ ಮಾರ್ನಿಂಗ್ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ಸ್ಟೋನ್ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಬಾಡಿ ಡಿಟ್ಯಾಕ್ಸ್ ಮಾಡಿ ಬಾಡಿನಲ್ಲಿರುವ ಬ್ಯಾಡ್ ಕೊಲೆಸ್ಟ್ರಾಲ್ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವಾಗಿನ ಫುಡ್ ಸ್ಟೈಲ್ ಅಥವಾ ಲೈಫ್ ಸ್ಟೈಲಿಂದ ಹೆಚ್ಚಿನ ಹೆಣ್ಮಕ್ಳಲ್ಲಿ irregular periods, P C O D, periods ಟೈಮ್ನಲ್ಲಿ ಹೊಟ್ಟೆ ನೋವು, ಈ ರೀತಿ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳುತ್ತೆ. ಈ ರೀತಿ ಪ್ರಾಬ್ಲಮ್ಸ್ ಯಾರಿಗಿದೆ ಅವರು ಬಾಳೆ ದಿಂಡಿನ ಜ್ಯೂಸ್ನ three to four month morning daily ಖಾಲಿ ಹೊಟ್ಟೆನಲ್ಲಿ ಈ ಜ್ಯೂಸ್ ತಗೋತಾ ಬಂದರೆ ಕ್ರಮೇಣವಾಗಿ ಈ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ.
ನಾನು ಫಿಫ್ಟೀನ್ ಡೇಸ್ ಒನ್ಸ್ ಇಲ್ಲ ಟ್ವೆಂಟಿ ಡೇಸ್ ಒಂದ್ಸರಿ ಈ ಬಾಳೆ ದಿಂಡಿನ ಜ್ಯೂಸನ್ನ ಕುಡಿತೀನಿ.
ಏನು ಮಾಡ್ತಿದ್ದೀರಾ? ಏನಾದರೂ ಒಂದು ತರಲೆ ಮಾಡಲಿಲ್ಲ ಅಂದರೆ, ಮನೇನ ಗಲೀಜು ಮಾಡಲಿಲ್ಲ ಅಂದರೆ ನಿನಗೆ ಸಮಾಧಾನ ಆಗತ್ತಾ ಪಾಪು? ಹಾಂ, ಆಗಲ್ಲ ಅಲ್ವಾ? ಅಮ್ಮ ಎಲ್ಲ ನೀಟಾಗಿಟ್ಟಿದ್ರೆ ನಿನಗೆ ತಡ್ಕೊಳ್ಳೋದಕ್ಕಾಗಲ್ಲ. ಹಾಂ ನಡಿ, ಆಯಿತು ಬಾ. ಈಗೆಲ್ಲ ಕಿತ್ತಿದ್ದಾಯ್ತಲ್ಲ ಬಾ, ಕಿತ್ತಿದ್ದೆಲ್ಲ ಆಯ್ತಲ್ಲ ಬಾ, ಸಾಕು. ಹ್ಞೂ ನೋಡಿ, ಈ ರೀತಿ ನನ್ನ ಮಗಳು ಕೆಲಸ ಕೊಡ್ತಾಳೆ ದಿನಾ ನನಗೆ. ಏನು ಮಾಡ್ತಿರೋದು ನೀವು? ಹ್ಞೂ ಹಲ್ಗೆ ಹಾಕೊಳ್ಳೋದಾ? ಎಲ್ಲಿಗೆ ಹಾಕೊಳ್ಳೋದಿದು? ಹ್ಞೂ ಹಾಕೋಣ ಹಾಕೋಣ ಹಾಕೋಣ. ನೋಡಿ, ಈ ವಯಸ್ಸಿಗೆ ಇದು ಕ್ಲಿಪ್ ಅಂತೆ, ಇದು ಇಲ್ಲಿಗೆ ಹಾಕೋಬೇಕಂತೆ, ಅದೆಲ್ಲ ಗೊತ್ತಾಗತ್ತೆ. ಹ್ಞೂ ಇಲ್ಲಿಗೆ ಹಾಕ್ಬೇಕಾ? ಹಾಂ ಸೂಪರ್. ಯಾಕೆ ಹಾಗೆ ಮಾಡ್ತಿದೀಯಾ? ಬಿಡು ಚಿನ್ನಿ, ಎಲ್ಲ ತೆಗಿಬೇಡ. ಯಪ್ಪಾ ಬಂಗಾರಿ, ಯಾರಾದರೂ ಬಂದು ಮನೆ ನೋಡಿದರೆ ಅಮ್ಮ ಬೆಳಗ್ಗೆ ಕಸ ಹೊಡೆದು ನೆಲ ಒರೆಸಿಲ್ಲ ಅಂತ ಹೇಳ್ತಾರೆ. ಹಿಂಗೆಲ್ಲ ಅಳ್ತಾರೇನೆ ಚಿನ್ನು? ನೋಡಿ ನನ್ನ ಮಗಳು ಹೆಂಗೆಲ್ಲ ಕೆಲಸ ಕೊಡ್ತಾಳೆ ನನಗೆ.
ನೋಡಿ ನನ್ನ ಟೋನರ್ ಕತೆ ನೋಡಿ, ಎಲ್ಲ ಕ್ಯಾಪ್ ಎಲ್ಲ ಒಡೆದಾಕಿ ಹೊಸ ಟೋನರು ಒಂದಿನ ಯೂಸ್ ಮಾಡಿಲ್ಲ, ಎಲ್ಲ ಚೆಲ್ಲಿಟ್ಟಿದ್ದಾಳೆ ನನ್ನ ಮಗಳು. ನೋಡಿ, ಬೆಳಗ್ಗೆ ಐದು ಗಂಟೆಗೆ ಎದ್ದು ಕಸ ಹೊಡೆದು ನೆಲ ಒರೆಸಿ ಮನೆ ಕ್ಲೀನ್ ಮಾಡಿದರೆ ನನ್ನ ಮಗಳು ಮಾಡಿರೋ ಕೆಲಸ ನೋಡಿ. ನನ್ನ ಇಡೀ ದಿನ ಹೀಗೆ ಇರುತ್ತೆ. ಅವಳು ತೆಗಿತಾ ಇರ್ತಾಳೆ, ನಾನು ಎತ್ತಿಡ್ತಾ ಇರ್ತೀನಿ. ನೋಡಿ, ಇದು ನೋಡಿ ನೋಡಿ ನೈಲ್ ಪಾಲಿಷ್ನ ಎತ್ತೆಸಿತಾ ಇದ್ದಾರೆ. ಏನು ಮಾಡೋದು ಹೇಳಿ. ಹ್ಞೂ ಔಷಧಿ ಬಾಟಲ್ಸ್ ಮಾತ್ರ ವಾಪಸ್ ಕೊಡೋದು ಓಕೆ, ಹರಡೋದಕ್ಕೆ. ಹ್ಞೂ ಪೆಟ್ಟು ಮಾಡಿಕೊಂಡ್ರು. ಇದೇ ರೀತಿ ಬೆಳಗ್ಗೆಯಿಂದ ಮಲ್ ನೈಟ್ ಮಲ್ಗೋವರೆಗೂ ಪೆಟ್ಟು ಮಾಡ್ಕೊಳ್ಳೋದು, ಹರಡೋದು, ಈ ರೀತಿ ಎಲ್ಲ ಸಾಮಾನು ಕಿತ್ತಾಕೋದು. ಕೈ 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 ಬಂಗಾರ. ಹ್ಞೂ ನೋಡಿ, ಕಿತ್ತಾಕಿದ್ಮೇಲೆ ಡೋರ್ ಕ್ಲೋಸ್ ಮಾಡೋದು. ಹ್ಞೂ ಹ್ಞೂ ನೋಡಿ ನೋಡಿ ಹೆಂಗಿರುತ್ತೆ ನೋಡಿ ಚಿಕ್ಕ ಮಕ್ಳಿದ್ದ ಮನೆ. ಎಲ್ಲ ವಾಪಸ್ ಜೋಡಿಸಿ ಒಳಗಡೆ. ಎಲ್ಲಿ ಹೇಗೆ ಜೋಡಿಸ್ತಿದ್ದೀರಾ? ಹಾಂ, ಇಡೀ ಎಲ್ಲ ಇಡೀ ತೆಗೆದು ಒಳಗೆ ಎತ್ತಿಡಬೇಕು. ಹ್ಞೂ ನೋಡಿ, ಎಲ್ಲ ಕಿತ್ತಾಕಿ ಆಯಿತು. ಇವಾಗ ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ತಾರಂತೆ ನಮ್ಮ ಮೇಡಮ್ಮರು. ಇಂಥ ಮಕ್ಕಳು ಒಂದು ಮೂರು ನಾಲ್ಕು ಜನ ಮನೆಯಲ್ಲಿ ಇದ್ಬಿಟ್ರೆ ಮನೆ ಕತೆ. ಹ್ಞೂ ನೋಡಿ, ಹ್ಞೂ ಸಾಕು ಬನ್ನಿ. ಮೀಶೋದಿಂದ ಒಂದು ಪಾರ್ಸಲ್ ಬಂದಿತ್ತು. ಆ ಪಾರ್ಸಲ್ನ ವಿಡಿಯೋ ಮಾಡಿ ಅನ್ಬಾಕ್ಸ್ ಮಾಡೋಣ ಅಂತ ಅಂದ್ಕೊಂಡ್ರೆ ನನ್ನ ಮಗಳು ಅದನ್ನು ಅನ್ಬಾಕ್ಸೇ ಮಾಡಿಬಿಟ್ಲು. ನನ್ನ ಮಗಳಿಗೆ ನಿದ್ದೆ ಬಂದಿದೆ ಅಂದರೆ ರೂಮಿಗೆ ಕರ್ಕೊಂಬಂದು ಸೀರೆ ಜೋಲಿ ತೋರಿಸ್ತಾಳೆ. ಆವಾಗ ನಾನು ಅರ್ಥ ಮಾಡ್ಕೋಬೇಕು, ನನ್ನ ಮಗಳಿಗೆ ನಿದ್ದೆ ಬಂದಿದೆ, ನಾನು ಅವಳನ್ನು ಜೋಲಿನಲ್ಲಿ ಮಲಗಿಸಿ ತೂಗಬೇಕು ಅಂತ. ಒಂದು ಎರಡು ಮೂರು ಥರದ ಜೋಲಿ ತಂದು ನೋಡಿದ್ವಿ, ಬಟ್ ಅವಳು ಯಾವುದ್ರಲ್ಲೂ ಕಂಫರ್ಟಾಗಿ ಮಲಗಲಿಲ್ಲ. ಇದರಲ್ಲೇ ಕಂಫರ್ಟ್ ಅನಿಸುತ್ತಾ ಏನೋ ಗೊತ್ತಿಲ್ಲ ಅವಳಿಗೆ, ಈ ಜೋಲಿನಲ್ಲೇ ಮಲಗಬೇಕು ಅವಳು. ಈಗ ಮಲಗಿದಾಳೆ ನೋಡಿ. ತುಂಬಾ ಚಳಿ ಇತ್ತಲ್ಲ, ಹಂಗಾಗಿ ಸ್ವಲ್ಪ ಮುಖ ಹತ್ರ ಅಷ್ಟೇ ಬಿಟ್ಟು ಇನ್ನೆಲ್ಲದನ್ನು ರಗ್ಗಲ್ಲಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮನೆ ಹತ್ರ ಹೂ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ನೀನು ಡೈಲಿ ಪೂಜೆಗೆ ಹೂ ಬೇಕಲ್ಲ ಅಂತ ಹೇಳ್ಬಿಟ್ಟು ಎರಡು ಮಾರು ಹೂ ತೊಗೊಂಡಿದ್ದೆ. ಹಾಗೇನೆ ಇದನ್ನು ನಾನು ಯಾವ ರೀತಿ ಸ್ಟೋರ್ ಮಾಡ್ತೀನಿ ಅಂತ ನಿಮಗೆಲ್ಲ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ.
ನೋಡಿ, ಈ ರೀತಿ ಕಟ್ಟಿರೋ ಹೂವನ್ನ ಈ ಥ್ರೆಡ್ ಸಮೇತ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದಾಗ ಏನಾಗುತ್ತೆ ಅಂದರೆ ಹೂವು ಕೊಳಿತಾ ಬರುತ್ತೆ. ಮತ್ತು ಈ ರೀತಿ ಕಟ್ಟಿರೋ ಹೂವನ್ನು ಹಾಗೆ ಇಟ್ಟಾಗ ಒಂದಕ್ಕೊಂದು ಈ ರೀತಿ ಹತ್ತ ಕೂರುತ್ತಲ್ವ, ಆವಾಗ ಹೂವು ಕೊಳೆಯೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂತಂದರೆ ಈ ಸೆಂಟ್ರಲ್ ಕಟ್ಟಿರ್ತಾರಲ್ಲ, ಈ ರೀತಿ ಕಟ್ ಮಾಡಿಕೊಂಡು ತೊಟ್ಟು ಸಮೇತ ಕಟ್ ಮಾಡ್ಕೊಳ್ಳಿ, ಫೋಟೋಗೆಲ್ಲ ಮುಡ್ಸೋಕೆ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿ ತೊಟ್ಟು ಸಮೇತ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಫಿಫ್ಟೀನ್ ಡೇಸ್ ಆದರೂ ಹೂವು ಫ್ರೆಶ್ ಆಗೇ ಇರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂತ. ನಾನು ನಿಮಗೆ ತೋರಿಸ್ತೀನಿ ಈ ರೀತಿ ಕಟ್ ಮಾಡ್ಕೊಂಡಿರೋ ಹೂವನ್ನು ಯಾವ ರೀತಿ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ಬಾಕ್ಸ್ ನಿಮಗೆ ಆನ್ಲೈನಲ್ಲೆಲ್ಲ ಸಿಗುತ್ತೆ. ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ತ್ರೀ ಫಿಫ್ಟಿ ಒಂದು ಬಾಕ್ಸ್ ಅನಿಸುತ್ತೆ. ನೋಡಿ, ಬಾಕ್ಸ್ ತುಂಬಾ ದೊಡ್ಡದಿದೆ, ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಈ ರೀತಿ ಬಾಕ್ಸ್ ಕಂಟೈನರ್ ಬಾಟಮ್ನಲ್ಲಿ ಟಿಶ್ಯೂ ಪೇಪರ್ನ ಹಾಕೋತೀನಿ, ಇಲ್ಲ ನೀವು ನ್ಯೂಸ್ ಪೇಪರ್ ಕೂಡ ಹಾಕೋಬೋದು. ಈ ರೀತಿ ಟಿಶ್ಯೂ ಪೇಪರ್ ಹಾಕಿದ ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಹೂವನ್ನು ಈ ಕಂಟೈನರ್ ಒಳಗಡೆ ಇಟ್ಕೊಳ್ತೀನಿ. ಹೂವನ್ನು ಜಾಸ್ತಿ ಪ್ರೆಸ್ ಮಾಡಿ ತುಂಬಬೇಡಿ. ಆ ರೀತಿ ಪ್ರೆಸ್ ಮಾಡಿ ತುಂಬಿದರೂ ಕೂಡ ಹೂವು ಹಾಳಾಗತ್ತೆ. ನಾನು ಹೇಳಿರೋ ರೀತಿ ಬಿಡಿ ಬಿಡಿಯಾಗಿ ತುಂಬಿದಾಗ ನೀವು ಫಿಫ್ಟೀನ್ ಡೇಸ್ ಆದರೂ ಹೂವು ತುಂಬಾ ಫ್ರೆಶ್ ಆಗಿರುತ್ತೆ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬಾ ಮುಖ್ಯ. ಆ ಪ್ರೋತ್ಸಾಹ ಸಿಗುತ್ತೆ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.